ಕೊಡಗು ಜಿಲ್ಲೆಯಲ್ಲಿ 1.6 ತೀವ್ರತೆಯ ಭೂಕಂಪನ ದಾಖಲಾಗಿದೆ. ಭೂಕಂಪನ ಕೇಂದ್ರ ಬಿಂದು ಮಡಿಕೇರಿ ತಾಲೂಕಿನ ಮದೆ ಗ್ರಾಮದಿಂದ 2.4 ಕಿಲೋಮೀಟರ್ ವಾಯುವ್ಯ ದಿಕ್ಕಿನಲ್ಲಿದೆ ಎಂದು ಕರ್ನಾಟಕ ರಾಜ್ಯ ನೈಸರ್ಗಿಕ ವಿಪತ್ತು ಉಸ್ತುವಾರಿ ಕೇಂದ್ರದ ವಿಜ್ಞಾನಿಗಳು ತಿಳಿಸಿದ್ದಾರೆ. ಮಾರ್ಚ್ 12ರ ಬೆಳಗ್ಗೆ 10:49ಕ್ಕೆ ಕೆಲವರಿಗೆ ಭೂಮಿ ಕಂಪಿಸಿದ ಅನುಭವ ಆಗಿದೆ. ಗಾಳಿಬೀಡು, ಮೊಣ್ಣಂಗೇರಿ, ಕುಶಾಲನಗರ ತಾಲೂಕಿನ ಹಾರಂಗಿ ಅಣೆಕಟ್ಟು ವೀಕ್ಷಣಾಲಯದ ವ್ಯಾಪ್ತಿಯಲ್ಲಿ ಸಣ್ಣ ಪ್ರಮಾಣದ ಕಂಪನ ಉಂಟಾಗಿದೆ. ಮದೆ ಗ್ರಾಮ ಪಂಚಾಯಿತಿಯ ಗ್ರಂಥಾಲಯದಲ್ಲಿದ್ದ ವೆಂಕಮ್ಮ ಮತ್ತು ಶಿಲ್ಪ, ಕಚೇರಿಯಲ್ಲಿದ್ದ ಶ್ರುತಿ ಮತ್ತು ನಿತಿನ್ ಎಂಬವರಿಗೆ ಭೂಮಿ ಗುಡುಗಿದ ಶಬ್ದ ಕೇಳಿಸಿದೆ. ಈ ವೇಳೆ ಕಚೇರಿಗಾಗಮಿಸಿದ ಪಿಡಿಒ ಯಾದವ್ ಅವರಿಗೆ ಸಿಬ್ಬಂದಿ ವಿಷಯ ಮುಟ್ಟಿಸಿದ್ದಾರೆ. ತಕ್ಷಣ ಸಂಬಂಧಪಟ್ಟ ಇಲಾಖೆಗೆ ಪತ್ರ ಬರೆದು ಮಾಹಿತಿ ಪಡೆಯಲು ಪಿಡಿಒ ಕಾರ್ಯಪ್ರವೃತ್ತರಾದರು.
ನಮಗೆ ಈಗ ಗುಡುಗೆಲ್ಲ ಬರ್ತಾ ಇತ್ತಲ್ಲ, ಆ ಥರ ನಮಗೆ ಶಬ್ದ ಆಯಿತು. ಆ ಥರ ಶಬ್ದ ಕೇಳುವಾಗ ನಾವು ನಮ್ಮ ಕೈ ಕಾಲೆಲ್ಲ ಒಂಥರ ನಡುಗಿದ ಹಾಗೆ ಆಯಿತು. ಅಷ್ಟೇ ಅನುಭವ ಆಗಿರೋದು ನಮಗೆ ಅಷ್ಟೇ. ಇಲ್ಲಿ ನಾನು ಲೈಬ್ರರಿಯಲ್ಲಿ ಇದ್ದೆ. ಇನ್ನೊಬ್ಳು ಸ್ಟಾಫು ಶಿಲ್ಪ ಅಂತ ಇದ್ದಾಳೆ, ಅವಳು ಕೇಳಿದ್ಲು ಏನೋ ಆಗಿದೆ ಅಂತ, ಏನು ಅಕ್ಕ ಅಂತ ಕೇಳ್ತಾ ಇದ್ಲು. ಮತ್ತೆ ನೋಡುವಾಗ ನಮಗೆ ಒಂದು 10:50, 11 ಗಂಟೆ ಆ ಟೈಮಿಗೆ ನಮಗೆ ಆ ಶಬ್ದ ಕೇಳಿಸಿದ್ದು. ಇಲ್ಲ ಇಲ್ಲ, ನಮ್ಮ ಇಬ್ಬರು ಸ್ಟಾಫ್ಗಳು ಹೇಳ್ತಾ ಇದ್ರು. ಇಲ್ಲಿ ನಿತಿನ್ ಮತ್ತು ಶ್ರುತಿ ಅಂತ ಇಬ್ಬರು ಇದ್ದಾರೆ, ಅವರು ಹಾಗೆ ಹೇಳ್ತಾ ಇದ್ರು.
ಯಾವ ಥರ ಶಬ್ದ ಇತ್ತಂತೆ?
ಅವರಿಗೆ ಸಹ ಇದು ಗುಡುಗಿದಾಗೆ ಶಬ್ದ ಕೇಳಿದಷ್ಟೇ ಅಂತ, ಗುಡುಗಿದ ಶಬ್ದ ಕೇಳಿದಷ್ಟೇ.
ಭೂಮಿ ಅಡಿಯಲ್ಲಿ.
ಮತ್ತು ನನಗೆ ಕಾಲೆಲ್ಲ ನಡುಗಿದಾಗೆ ಆಯಿತು ಅಷ್ಟೇ. ಮತ್ತೇನು ಅನುಭವ, ಅಷ್ಟು ದೊಡ್ಡ ಅನುಭವ ಆಗಲಿಲ್ಲ. ವಾಟ್ಸಪ್ ನಮ್ಮ ಗ್ರಾಮ ಅಂತ ಒಂದು ವಾಟ್ಸಪ್ ಇದೆ, ಅದರಲ್ಲಿ ಬಂತು.
ಏನಂತ?
10:50ಕ್ಕೆ ಭೂಮಿ ಕಂಪನ ಆಗಿದ್ದ ಅನುಭವ ಆಗಿದೆ ಅಂತ ಬಂತು ಅಲ್ಲಿ. ಅದು ಎಲ್ಲಿ, ಅಲ್ಲಿ ಸೆಕೆಂಡ್ ಮನೆಗೆ ಪದ್ಮನಾಭ ಅಂತಿದ್ದಾರೆ, ಅವರ ಮನೆ ಹತ್ತಿರ ಆಗಿದೆ ಅಂತ ಕೇಳಿತು.
ಎಲ್ರಿಗೂ ನಮಸ್ತೆ. ನಾನಿಲ್ಲಿ ಮಧ್ಯ ಗ್ರಾಮ ಪಂಚಾಯತ್ ವರ್ಕ್ ಮಾಡ್ತಿದ್ದೀನಿ. ಇಲ್ಲಿ ಸಾಧಾರಣ ಒಂದು 10:50ಕ್ಕೆ ಇಲ್ಲಿ ಭೂಮಿ ಕಂಪಿದಂಗೆ ಆಯಿತು ಸರ್. ಅಂದರೆ 2018ರಲ್ಲಿ ಈ ಥರನೇ ಒಂದು ಸಲ ಇದು ಕಂಪನ ಆಗಿ ಮತ್ತು ಪ್ರಳಯ ಅದು ಅಂದರೆ ನನಗೆ ಅನುಭವ ಆಗಿ ನಮ್ಮದು ಮನೆ ಪೂರ್ತಿ ಹೋಗಿದೆ. ಹಾಗೆ ಒಂಥರ ಭಯನೂ ಆಯಿತು, ಏನು ಅಂತ. ನಾವಿಬ್ಬರು ಇಲ್ಲಿ ವರ್ಕ್ ಮಾಡ್ತಿದ್ವು. ಆಗ ಅಕ್ಕನೂ ಹೇಳಿದರು ಹೌದು ಅಂತ.
ಅದೇ ಮದೆ ಗ್ರಾಮ ಪಂಚಾಯತಿಯ ಎರಡನೇ ಮೊಣ್ಣಂಗೇರಿ ಮತ್ತು ಮದೆ ಭಾಗಗಳಲ್ಲಿ ಈ ಭೂಕಂಪನದ ಅನುಭವ ಆಗಿರೋದ್ರ ಬಗ್ಗೆ ನಮ್ಮ ಸ್ಟಾಫ್ಗಳಿಂದ ತಿಳಿದು ಬಂದಿದೆ. ಪಬ್ಲಿಕ್ಕಿಂದ ಯಾವುದೇ ರೀತಿಯಾದಂಥ ಇದ್ರ ಬಗ್ಗೆ ನಮಗೆ ಮಾಹಿತಿಯಾಗಿ ಯಾವುದೇ ಫೋನ್ ಕರೆಗಳು ಯಾವುದು ಬಂದಿಲ್ಲ. ನಮ್ಮ ಗ್ರಂಥಪಾಲಕರು ಮತ್ತು ನಮ್ಮ VRW ಮತ್ತು ನಮ್ಮ ಸಿಬ್ಬಂದಿಗಳು ಇದನ್ನು ಅನುಭವಿಸಿದ್ದಾರೆ. ಒಂದು ಭೂಕಂಪನದ ಅನುಭವ ಅವ್ರಿಗಾಗಿದೆ. ಈ ಸಾರ್ವಜನಿಕರಿಂದ ಯಾವುದೇ ಇದ್ರ ಬಗ್ಗೆ ನಮಗೆ ಎನ್ಕ್ವೈರೀಸ್ ಅಥವಾ ಕ್ವಶನ್ಸ್ ಬಂದಿಲ್ಲ. ಇದನ್ನು ಸಂಬಂಧಪಟ್ಟ ಇಲಾಖೆಗೆ ನಾವೀಗ ಇದ್ರ ಬಗ್ಗೆ ಹೆಚ್ಚಿನ ಒಂದು ವಿವರಗಳನ್ನು ಪಡೆದುಕೊಳ್ಳಲಿಕ್ಕೆ ಸಂಬಂಧಪಟ್ಟ ಇಲಾಖೆಗೆ ಪತ್ರ ಬರೀಲಿಕ್ಕೆ ನಾವು ಕಾರ್ಯಪ್ರವೃತ್ತರಾಗ್ತಾ ಇದ್ದೀವಿ. ಸೊ ಅಧಿಕೃತವಾಗಿ ನಮಗೆ ಸಾರ್ವಜನಿಕರಿಂದ ಇದ್ರ ಬಗ್ಗೆ ಯಾವುದೇ ಪ್ರಶ್ನೆಗಳು ಬಂದಿಲ್ಲ. ನಮ್ಮ ಸಿಬ್ಬಂದಿಗಳು ಮಾತ್ರ ಹೇಳ್ತಾ ಇದ್ದಾರೆ.
ಮದೆ ಭಾಗದಲ್ಲಿ 2018ರಲ್ಲಿ ಭೂಕಂಪನ ಸಂಭವಿಸಿ ಮಳೆಗಾಲದಲ್ಲಿ ಭೀಕರ ಪ್ರಕೃತಿ ವಿಕೋಪವೇ ಉಂಟಾಗಿತ್ತು. ಇದೀಗ ಮತ್ತೆ ಭೂಮಿ ಕಂಪಿಸಿರೋದ್ರಿಂದ ಆಗಿನ ಚಿತ್ರಣವನ್ನು ನೆನೆದು ಸ್ಥಳೀಯರು ಆತಂಕಗೊಂಡಿದ್ದಾರೆ. ಭೂಕಂಪನದಿಂದ ಯಾವುದೇ ಹಾನಿ ಸಂಭವಿಸಿಲ್ಲ. ಭೂಕಂಪನದ ತೀವ್ರತೆ ಕಡಿಮೆ ಇದ್ದ ಕಾರಣ ಜನರು ಭಯಭೀತರಾಗುವ ಅಗತ್ಯವಿಲ್ಲವೆಂದು ವಿಜ್ಞಾನಿಗಳು ತಿಳಿಸಿದ್ದಾರೆ.